ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗು. ಇವತ್ತು ನಾನು ರೀ ಕರ್ಬೇವು ಒಳಗೆ ರೈಸ್ ಮಾಡ್ಕೊಳಕತ್ತೇನ್ರಿ ಫ್ರೆಂಡ್ಸ್. ಅದು ಯಾವ ಥರ ಮಾಡ್ಕೊಳ್ಳೋದಂತ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ನಾನು ಬಾಳ್ಗಿ ತಗೋ ತೊಗೊಂಡೇನ್ರಿ ಇಲ್ಲಿ. ಅದಕ್ಕೊಂದು ಸ್ವಲ್ಪ ಒಳ್ಳೆಣ್ಣೆ ಹಾಕೊಳಕತ್ತೇನೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಾನು ತೊಗರಿ ಬೇಳೆ ರೀ ಒಂದು ಎರಡು ಕಪ್ ಅಷ್ಟು ತೊಗೊಂಬಿಟ್ಟೇನ್ರಿ. ಇದು ಸಣ್ಣ ಕಪ್ಪಿಲಿ ರೀ, ಸಣ್ಣ ಕಪ್ಪಿಲಿ ಎರಡು ಕಪ್ ಇದನ್ನು ಹುರ್ಕೊಳಕತ್ತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾ ಫ್ರೈ ಮಾಡ್ಕೊಳಕತ್ತೇನೆ ರೀ. ಈಗ ಹುರ್ಕೊಂಬಿಡಕತ್ತೇನೆ ರೀ ಅದನ್ನು. ಈಗ ನೋಡ್ರಿ ಫ್ರೆಂಡ್ಸ್, ಒಂದು ಕಪ್ ಅಷ್ಟು ಶೇಂಗಾ ತೊ ತೊಗೊಂಡೇನ್ರಿ ನಾನು, ಅದನ್ನು ತೊಗೊಳಕತ್ತೇನೆ ನೋಡ್ರಿ, ಹುರ್ಕೊಂಬಿಡಾತೇನೆ ನೋಡ್ರಿ ಅದನ್ನು. ಈಗ ನೋಡ್ರಿ ಫ್ರೆಂಡ್ಸ್, ಒಂದು ಕಪ್ ಅಷ್ಟ್ರಿ ಸಣ್ಣ ಕಪ್ ಇಲ್ಲ ರೀ, ಒಂದು ಕಪ್ ಅಷ್ಟ್ರಿ ಇದು ತೊಗೊಂಬಿಟ್ಟೇನೆ ರೀ ಒಣಾದ್ರಿ ಕೊಬ್ಬರಿ, ಅದನ್ನು ಫ್ರೈ ಮಾಡ್ಕೊಳಕತ್ತೇನೆ ನೋಡ್ರಿ ಫ್ರೆಂಡ್ಸ್. ಆಮ್ಯಾಗ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ರೀ, ಅದನ್ನು ಫ್ರೈ ಮಾಡ್ಕೊತೇನೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಒಂದು ಸ್ಪೂನ್ ಅಷ್ಟು ಇದು ತೊಗೊಂಬಿಟ್ರಿ ಕಾಳು ಮೆಣಸು ರೀ, ಅದನ್ನು ಹಾಕೊಳಕತ್ತೇನೆ ನೋಡ್ರಿ. ಆಮ್ಯಾಗ ಒಂದು ಇಷ್ಟು ಹುಣಸೆ ಹಣ್ಣು ರೀ ತೊಗೊಂಡೇನ್ರಿ, ಅದನ್ನು ಫ್ರೈ ಮಾಡ್ಕೊತೇನೆ ನೋಡ್ರಿ. ಒಂದು ಸ್ಪೂನ್ ಅಷ್ಟು ಜೀರಿಗೆ ರೀ, ಅದನ್ನು ತೊಗೊ ಫ್ರೈ ಮಾಡ್ಕೊತೇನೆ ನೋಡ್ರಿ ಫ್ರೆಂಡ್ಸ್ ನಾನು.
ಬಂದ
ನೋಡ್ರಿ ಫ್ರೆಂಡ್ಸ್, ಇದು ಕರ್ಬೇವು ರೀ, ಕರ್ಬೇವಿನ ಹಾಕೊಳಕತ್ತೇನೆ ನೋಡ್ರಿ ನಾನು ಫ್ರೈ ಮಾಡಕ್ಕೆ.
ಬಂದ
ಅದನ್ನು ಪೂರಾ ಹುರ್ಕೊಂಡ್ಬಿಟ್ಟೆ ನೋಡ್ರಿ ಫ್ರೆಂಡ್ಸ್ ನಾನೀಗ. ಚಲೋ ಹೊತ್ನ್ಯಾಗ ಹುರ್ಕೊಂಡ್ಬಿಡತ್ತೆ ನೋಡ್ರಿ ಫ್ರೆಂಡ್ಸ್ ನಾನೀಗೆಲ್ಲ. ಒಂದು ಸಣ್ಣ ಸ್ಪೂನ್ ಅಷ್ಟು ಬೆಲ್ಲ ರೀ ಫ್ರೆಂಡ್ಸ್, ಬೆಲ್ಲ ತೊಗೊಂಡು ನೋಡ್ರಿ, ಅದನ್ನ ಈಗ ಹಾಕೊಂಡ್ಬಿಡ್ತೇನೆ ನೋಡ್ರಿ ಇದ್ರ ಕಡೆಗೆ. ಈಗ ನೋಡ್ರಿ ಫ್ರೆಂಡ್ಸ್, ಹಿಂಗೆ ಹಾಕೊಳಕತ್ತೇನೆ ನಾನು ಇದ್ರೊಳಗೆ ಸ್ವಲ್ಪ ಅದನ್ನು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡ್ತೇನೆ ರೀ. ಅಂದ್ರೆ ನಾ ಗ್ಯಾಸ್ ಅರಸ್ಕೊಂಡ್ಬಿಟ್ಟೇನೆ ರೀ ಫ್ರೆಂಡ್ಸ್. ಈಗ ಅಷ್ಟ ಬಿಸಿ ಒಳಗೆ ಹುರ್ಕೊಳಕತ್ತೇನೆ ನೋಡ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೇನೆ ರೀ. ಅದನ್ನು ಸ್ವಲ್ಪ ಹಾಕೊಂಡ್ರಿ ಕೈ ಆಡ್ಸ್ಕೊಂಡ್ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್ ನಾನು. ಇದೆಲ್ಲ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕೊಂಡ್ರಿ ಪುಡಿ ಮಾ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್ ನಾನು. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಮಿಕ್ಸಿ ಜಾರಿಗೆ ಹಾಕೊಂಡ್ರೆ ಇದನ್ನ ಪುಡಿ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್ ಎಲ್ಲ. ನಾನು ಅದ್ರಾಗ ಇದನ್ನ ಮಾಡ್ತೀನಿ ಫ್ರೈ ಮಾಡಿದ್ದೆಲ್ಲ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕೊಳಕತ್ತೇನೆ ರೀ. ಹಾಕೊಂಡು ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ.
ದಾದಿ, ಬಾಲಿಗೆ ಏನೋ ತಲೆ ಇಟ್ಟಿಲ್ಲ.
ಹಾಂ ಹೌದಪ್ಪ, ಅದ್ರೊಳಗೆ ಈಗ ಒಗ್ಗರಣೆ ಹಾಕೊಂಡ್ಬಿಡಾಕ ನೋಡ ಅಲಿಶಾನ್. ಈಗ ನಾವೇನು ಕರ್ಬೇ ರೈಸ್ ಮಾಡಾಕತ್ತೀವಲ್ಲ, ಅದನ್ನ ಒಗ್ಗರಣೆ ಹಾಕೊಳಕ್ ನೋಡಿ.
ಹ್ಮ್
ಮತ್ತೆ ಬಾಳ್ಗಿಟ್ಟೇನ, ಅದ ಬಾಳ್ಗಿಟ್ಟೆ ನಾನೀಗ.
ಹಾ
ಎಣ್ಣೆ ಹಾಕೊಂಡ್ಬಿಟ್ಟೆ ನೋಡಪ್ಪ ನಾನೀಗ. ಅದು ಲಕ್ಷಣ ಇಲ್ಲ ನೋಡ ಅಲಿಶಾನ್ ನನಗೆ ಹೇಳೋದು. ಅಲಿಶಾನ ಅಲಿಶಾನ ಈಗ ನೋಡಿ, ನಾನು ಇದನ್ನ ಹಾಕೊಳಕತ್ತೇನೆ ನೋಡು ಸಾಸ್ಬಿ ಒಗ್ಗರಣೆಗೆ.
ದಾದಿ, ಹಾ ಹ್ಮ್ ಹ್ಮ್
ಈಗ ಸಾಸ್ಬಿ ಹಾಕೊಂಡೆ ಈಗ.
ಹ್ಮ್
ಮತ್ತೆ ಈಗ ಜೀರಿಗೆ ಒಂದು ಸ್ಪೂನ್ ಅಷ್ಟು. ಆ ಜೀರಿಗೆ ಸಾಸ್ಬಿ ಚಟಾಪಟ ಅಂತಾವಲ್ಲ, ಒಂದ್ ಎರಡು ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ತೇನೆ ನೋಡಪ್ಪ, ಬ್ಯಾಡಗಿ ಮೆಣಸಿನ್ಕಾಯಿ.
ಹಾ ಹಾ ಹ್ಮ್
ಸ್ವಲ್ಪ ಕೈ ಆಡ್ಸ್ಕೊಂಡ್ಬಿಡೋಣ ಅಲಿಶಾನ್.
ಹಾ
ಆಮ್ಯಾಗ ಒಂದೆರಡು ಶೇಂಗಾ, ಒಂದು ಸಣ್ಣ ಬಟ್ಟಲ್ಲಿ ಒಂದು ಬಟ್ಲು ಶೇಂಗಾ ನೋಡಪ್ಪ ಇವು, ಅದನ್ನು ಹಾಕೊಳಕತ್ತೀನಿ ನೋಡಲ್ಲ ನಾನೀಗ.
ಹಾ. ಸರಿ.
ಅಲಿಶನ ಈಗ ಸಣ್ಣ ಬಟ್ಟಲ್ಲೇ ಒಂದು ಬಟ್ಲ ಉದ್ದ ಕಡ್ಲಿ ಬೇಳೆ ನೋಡಪ್ಪ ಇವು, ಕಡ್ಲಿ ಬೇಳೆ.
ಹಾ. ಹಾ. ಹಾ.
ಆಮ್ಯಾಗ ಸಣ್ಣ ಬಟ್ಲೆ ಒಂದು ಬಟ್ಲ ಉದ್ದಿನ ಬೇಳೆ,
ಹಾ.
ಅದನ್ನು ಹಾಕೊಳಕತ್ತೀನಿ. ಅದನ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡಲ್ಲ ಚೆನ್ನಾಗಿ.
ಹಾ.
ಚೆನ್ನಾಗಿ ನೋಡಿ ಎಲ್ಲ ನಾ ಫ್ರೈ ಮಾಡ್ಕೊಂಬಿಟ್ಟೆ. ಸ್ವಲ್ಪ ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಹಾಕೊಂಡೇನಿ.
ಹಾ.
ಈಗ ಅರ್ಶಿನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಪ್ಪ.
ಹಾ.
ಈಗ ಇದನ್ನ ಇಳಿಸ್ಕೊಂಡ್ಬಿಡೋಣ ಅಲಿಶಾನ್.
ಹಾ.
ಇಳಿಸ್ಕೊಂಡು ನಮ್ಮ ರೈಸ್ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಹಾ.
ನೋಡ್ರಿ ಫ್ರೆಂಡ್ಸ್, ನಾ ಅನ್ನ ಮೊದ್ಲ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ರೀ. ಈಗ ಇದನ್ನ ರೈಸ್ ಅದಕ್ಕೆ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಅಂದ್ರೆ ನಮ್ಮ ಕರ್ಬೇವು ರೈಸ್ ರೆಡಿ ಆಕೈತ್ರಿ. ನೋಡ್ರಿ ಫ್ರೆಂಡ್ಸ್, ನಾ ಏನು ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಲ್ರಿ, ಅದನ್ನ ಹಾಕೊಳಕತ್ತೀನಿ ನೋಡ್ರಿ.
ಊಟ ಮಾಡಕತ್ತೀಯ?
ಊಟ ಮಾಡಕತ್ತೀನಿ ಇನ್ನು, ಇದನ್ನ ಕಲ್ಸಾಕತ್ತೀನಿ ತಡಿ. ನೀ ಟೇಸ್ಟ್ ಮಾಡ್ತೀನಿ ಇಲ್ಲಿಗ? ಟೇಸ್ಟ್ ಟೇಸ್ಟ್ ಮಾಡ್ತಿ ಏನ್? ಕರ್ಬೇವು ರೈಸ್ ಅಂತೇಳಿ ಓಡಿ ಹೊಕ್ಕಿ ಮತ್ತೆ?
ಇಲ್ಲ.
ಇಲ್ಲ. ಹಾಂ ನೋಡ್ರಿ ಫ್ರೆಂಡ್ಸ, ನಮ್ಮ ಅಮ್ಮ ಬಂದಾಳ್ರಿ ಗೆಸ್ಟ್ ಆಗಿ ಇವತ್ತು. ಕರ್ಬೇವು ಕರ್ಬೇವು ರೈಸ್ ಟೇಸ್ಟ್ ಮಾಡಿ ಹೇಳಾಕ್ರಿ. ಅಮ್ಮ ಬರಿಯಾಗೈತಿ, ಸೂಪರ್. ನೋಡ್ರಿ ಫ್ರೆಂಡ್ಸ್, ಅನಿಶನ್ ಬಂದಾನ್ರಿ ಇವತ್ತು ಗೆಸ್ಟ್ ಆಗಿ ನಮ್ಮ ಮನೆಗೆ. ಕರ್ಬೇವು ರೈಸ್ ಟೇಸ್ಟ್ ಮಾಡಿ ಹೇಳ್ತಾನ್ರಿ ಫ್ರೆಂಡ್ಸ್ ಈಗ.
ಮಸ್ತಾಗಿತ್ತು.
ಮಸ್ತ್ ಆಗೈತಿ, ಆ ಕಡೆ ನೋಡಿ ಹೇಳ.
ಹಾ.
ಮಸ್ತ್ ಆಗೈತಿ, ಸೂಪರ್ ಆಗೈತಿ.
ಹಾ.
ಹಾ ನೋಡ್ರಿ ಫ್ರೆಂಡ್ಸ್, ಮನೆಯೊಳಗೆ ಕರ್ಬೇ ಇರ್ತೈತ್ರಿ, ಇದ್ದಾಗ ಈ ತರ ಮಾಡ್ಕೊಂಡು ನೀವು ಊಟ ಮಾಡ್ರಿ ಫ್ರೆಂಡ್ಸ್, ಭಾರಿ ಆಕೈತ್ರಿ ಅದ. ಆಮ್ಯಾಗ ನಾಷ್ಟಕ್ಕೂ ಚಲೋ ರೀ ಇದು, ಲಂಚಿಗೂ ಚಲೋ ರೀ ಇದು, ಡಬ್ಬಿ ಕಟ್ಟಾಕೂ ಬೆಸ್ಟ್ ಆಕೈತ್ರಿ ಇದು. ನೀವು ಮಾಡ್ರಿ ಫ್ರೆಂಡ್ಸ್ ಈ ಥರ. ಇದು ನೋಡ್ರಿ ಫ್ರೆಂಡ್ಸ್, ಮದ್ವೆ ಮನೆ ಒಳಗೆ ಮಾಡ್ತಾರೆ ಇದನ್ನ ಕರ್ಬೇವು ಅನ್ನ ರೀ, ಭಾರಿ ರೀ ಇದು, ಟೇಸ್ಟ್ ಭಾರಿ ರೀ ಇದ್ರದ್ದು. ನೋಡ್ರಿ ಫ್ರೆಂಡ್ಸ್, ನಾ ಮಾಡಿದ ಕರ್ಬೇವು ರೈಸ್ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.